ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಮ್ಮ ರಾಜಕಾರಣಿಗಳು ಹಿಂದುಳಿದ ವರ್ಗದವರನ್ನ ಮತ್ತು ದಲಿತರನ್ನ ಯಾವ ರೀತಿಯಾಗಿ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದಂತಹ ಉದಾಹರಣೆ. ನಮ್ಮ ರಾಜಕಾರಣಿಗಳಿಗೆ ದಲಿತರು ಮತ್ತು ಹಿಂದುಳಿದವರು ಅಂದರೆ ಬರೀ ವೋಟ್ ಬ್ಯಾಂಕ್ ಅನ್ನುವಂತಹ ಒಂದು ವಿಚಾರ ಆದರೆ, ಮತ್ತೊಂದು ವಿಚಾರ ದಲಿತರು ಮತ್ತು ಹಿಂದುಳಿದ ವರ್ಗದವರ ಹೆಸರನ್ನು ಹೇಳಿಕೊಂಡು ದುಡ್ಡು ಮಾಡಬಹುದು ಅನ್ನೋದಕ್ಕೂ ಕೂಡ ಇದೊಂದು ಕೇಸ್ ಸಾಕ್ಷಿಯಾಗಲಿದೆ. ಗೆಳೆಯರೆ, ಈಗ ನಾನು ಹೇಳ್ತಾ ಇರೋದು ಎ I C C ಅಧ್ಯಕ್ಷರಾಗಿರುವಂತಹ ಶ್ರೀ Mallikarjun Kharge ಅವರ ವಿಚಾರವಾಗಿ. Mallikarjun Kharge ಅವರು ದಲಿತರ ವಿಚಾರವನ್ನು ಯಾವ ರೀತಿಯಾಗಿ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಅಕ್ರಮ ಭೂಮಿಯನ್ನು ಅವರು ಮಂಜೂರು ಮಾಡಿಕೊಂಡಿದ್ದಾರೆ ಅನ್ನೋದರ ಬಗ್ಗೆ ಈಗ ಹೈಕೋರ್ಟ್ನಲ್ಲಿ ಕೇಸ್ ದಾಖಲಾಗಿದೆ. ಹಾಗಾದರೆ ಏನಿದು ಕೇಸ್ ಮತ್ತು ಯಾವ ವಿಚಾರವಾಗಿ ಈ ಕೇಸ್ ಅನ್ನೋದರ ಎಲ್ಲ ವಿವರಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗ ಮುಂದಿನ ಮುಖ್ಯಮಂತ್ರಿಯ ವಿಚಾರದಲ್ಲಿ Mallikarjun Kharge ಅವರ ಹೆಸರು ಬಹಳ ಅಂದರೆ ಬಹಳ ಕೇಳಿ ಬರ್ತಾ ಇದೆ. Mallikarjun Kharge ಅವರು ರಾಜ್ಯಕ್ಕೆ ಮತ್ತೆ ಆಗಮಿಸ್ತಾರೆ, ಅಂದರೆ ರಾಜ್ಯ ರಾಜಕಾರಣಕ್ಕೆ ಆಗಮಿಸಿ ಇಲ್ಲಿ ಮುಖ್ಯಮಂತ್ರಿಯ ಸ್ಥಾನವನ್ನು ಅವರು ಗಳಿಸ್ಕೊಳ್ತಾರೆ ಅನ್ನುವಂತಹ ವಿಚಾರ ಎಲ್ಲವೂ ಕೂಡ ಸದ್ದು ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿಯೇ Mallikarjun Kharge ಅವರ ವಿರುದ್ಧ ಒಂದು ಕೇಸ್ ಈಗ ದಾಖಲಾಗಿದೆ. ಏನು ಆ ಕೇಸ್ ಅಂದರೆ, ಕೆ I A D B ಇಂದ ಐದು ಎಕರೆ ಅಕ್ರಮವಾಗಿ ಜಮೀನನ್ನು ಮಂಜೂರಾತಿ ಮಾಡಿಕೊಂಡಿರುವಂತಹ ಪ್ರಕರಣ ಈಗ ದಾಖಲಾಗ್ತಾ ಇದೆ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು, ನಾನು ಕೂಡ ಈ ಹಿಂದೆ ಅಂದರೆ ಯಾವಾಗ ಈ ಮೂಡಾ ಕೇಸ್ ಬಹಳ ಅಂದರೆ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇತ್ತಲ್ಲ, ಆ ಸಂದರ್ಭದಲ್ಲಿ Mallikarjun Kharge ಅವರು ಮಾಡಿರುವಂತಹ ಈ ಕೆ I A D ಬಿಯ ಅಕ್ರಮದ ಬಗ್ಗೆ ವರದಿ ಮಾಡಿದ್ದೆ. ಈಗ ಅದು ಕೋರ್ಟ್ ಮೆಟ್ಟಿಲೇರಿದೆ. ಹಾಗಾದರೆ ಏನಿದು ಪ್ರಕರಣ ಅಂತ ನೋಡೋದಾದರೆ ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಏರೋಸ್ಪೇಸ್ ವಿಚಾರ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಏರೋಸ್ಪೇಸ್ನ ಭೂಮಿಯನ್ನು ಸರ್ಕಾರ ಏನು ರೈತರಿಂದ ವಶಪಡಿಸಿಕೊಳ್ಳೋದು ಅದೆಲ್ಲವೂ ಕೂಡ ಆಗಿತ್ತು, ಅದೆಲ್ಲವೂ ಕೂಡ ಕೈ ಬಿಟ್ಟಿದೆ. ಈ ಈ ಏರೋಸ್ಪೇಸ್ ವಿಚಾರ ಈಗ ಬಹಳ ಬೇರೆ ಬೇರೆ ವಿಚಾರದಲ್ಲಿ ಚರ್ಚೆ ಆಗ್ತಾ ಇದೆ. ಆದರೆ ಗೆಳೆಯರೆ, ಕೆ I A D ಬಿಯಿಂದ ಏರೋಸ್ಪೇಸ್ನ ವಿಚಾರವಾಗಿಯೇ Mallikarjun Kharge ಅವರು ಐದು ಎಕರೆ ಭೂಮಿಯನ್ನು ಮಂಜೂರಾತಿಯನ್ನು ಮಾಡಿಕೊಂಡಿದ್ರು. ಹಾಗಾದರೆ ಏನಿದು K I A D B case ಅಂತ ಯೋಚನೆ ಮಾಡೋದು ಅಥವಾ ಆ ಒಂದು ಕೇಸ್ನ ಆಳಕ್ಕೆ ಹೋಗೋದಾದರೆ ಗೆಳೆಯರೆ, ಕೆ I A D ಬಿಯಿಂದ S C S T ಕೋಟಾದ ಅಡಿಯಲ್ಲಿ ಒಂದಷ್ಟು ಎಕರೆ ಜಮೀನುಗಳನ್ನು ಮಂಜೂರಾತಿ ಮಾಡಲಾಗತ್ತೆ. ಈ ವಿಚಾರದಲ್ಲಿ Mallikarjun Kharge ಅವರು ಒಂದು ಅರ್ಜಿಯನ್ನು ಹಾಕ್ತಾರೆ. ಅದು ಯಾವುದರ ಮುಖಾಂತರ ಅರ್ಜಿಯನ್ನು ಹಾಕ್ತಾರೆ ಅಂದರೆ, ಅವರ ಒಂದು ಫ್ಯಾಮಿಲಿಗೆ ಸಂಬಂಧಪಟ್ಟ ಇದೆ ಸಂಬಂಧಪಟ್ಟ ಹಾಗೆ ಇರುವಂತಹ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಮೂಲಕ ಅರ್ಜಿಯನ್ನು ಹಾಕ್ತಾರೆ. ಆದರೆ ಇಲ್ಲಿ ಒಂದು ಗಮನಿಸಬೇಕಾದಂತಹ ಅಂಶ ಏನು ಅಂದರೆ, ಆ ಅರ್ಜಿಯಲ್ಲಿ ಯಾವ ವಿವರವನ್ನೂ ಕೂಡ ಅವರು ಭರ್ತಿ ಮಾಡಿರೋದಿಲ್ಲ. ಖಾಲಿ ಒಂದು ಫಾರ್ಮನ್ನು ಹೋಗಿ ಅಲ್ಲಿ ಕೊಡ್ತಾರೆ. ಆ ಒಂದು ಫಾರ್ಮ್ ಆದ ನಂತರ ಅವರ ಅಧಿಕಾರವನ್ನು ಬಳಸಿ, ಇಲ್ಲಿರುವಂತಹ ರಾಜ್ಯ ಸರ್ಕಾರದ ಅಧಿಕಾರವನ್ನು ಬಳಸಿ, ಇದು ಆಗಿರೋದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಆ ಸಮಯದಲ್ಲಿ ಇದ್ದದ್ದು ಕಾಂಗ್ರೆಸ್ ಗೌರ್ಮೆಂಟ್. ಸೊ ಆ ಸಮಯದಲ್ಲಿ ಇವರು ಅಧಿಕಾರವನ್ನು ಬಳಸಿ ಐದು ಎಕರೆ ಭೂಮಿಯನ್ನು ತಮ್ಮ ಹೆಸರಿಗೆ ಮಂಜೂರಾತಿ ಮಾಡ್ಕೊಳ್ತಾರೆ. ಅಂದರೆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಮಂಜೂರಾತಿಯನ್ನು ಮಾಡ್ಕೊಳ್ತಾರೆ. ಅದು ಯಾವುದರಲ್ಲಿ? ಎಸ್ ಸಿ ಎಸ್ ಟಿ ಕೋಟಾದಡಿಯಲ್ಲಿ ಅದನ್ನು ಮಂಜೂರಾತಿ ಮಾಡ್ಕೋತಾರೆ. ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರುವಂತಹ ಮತ್ತೊಂದು ಅಂಶ ಏನು ಅಂದರೆ, ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಏನಿದೆಯಲ್ಲ ಅದು ಎಸ್ ಸಿ ಎಸ್ ಟಿಗಳಿಗೋಸ್ಕರ ಅಥವಾ ದಲಿತರಿಗೋಸ್ಕರ ನಾವು ಕೆಲಸ ಮಾಡ್ತೀವಿ ಅಂತ ಇರುವಂತಹ ಟ್ರಸ್ಟ್ ಅಂತೂ ಅಲ್ಲವೇ ಅಲ್ಲ. ಆ ಒಂದು ಟ್ರಸ್ಟ್ನ ಬೈಲಾ ಅವೆಲ್ಲವನ್ನ ನಾವು ಗಮನಿಸಿ ನೋಡಿದಾಗ ಗೊತ್ತಾಗುತ್ತೆ, ಇದು ಒಂದು ಸಮಾಜ ಸೇವಕ್ಕೆ ಇರಬೇಕಾಗಿರುವಂತಹ ಟ್ರಸ್ಟ್. ಇದು ಸಮಾಜ ಸೇವೆಗಾಗಿ ಇರುವಂತಹ ಟ್ರಸ್ಟ್. ಏರೋಸ್ಪೇಸ್ ಅನ್ನುವಂತಹ ಒಂದು ಕಂಪನಿ ಅಥವಾ ಏರೋಸ್ಪೇಸ್ ಅನ್ನುವಂತಹ ಒಂದು ಫೀಲ್ಡ್ನಲ್ಲಿ ಯಾವ ರೀತಿಯಾಗಿ ಇವರು ಸಮಾಜ ಸೇವೆ ಮಾಡ್ತಾರೆ ಅನ್ನೋದು ಮೊದಲನೆಯದಾಗಿ ಗಮನಿಸಬೇಕಾಗಿರುವಂತಹ ಅಂಶ. ಮತ್ತೊಂದು ಏನು ಅಂದರೆ ಗೆಳೆಯರೆ, ಈ ಒಂದು ಏರೋಸ್ಪೇಸ್ಗಾಗಿ ಮೀಸಲಿಡುವಂತಹ ಜಾಗವನ್ನು ಆ ಒಂದು ಕ್ಷೇತ್ರದಲ್ಲಿ ಪರಿಣಿತಿ ಪಡೆದಿರಬೇಕು. ಏರೋಸ್ಪೇಸ್ನಲ್ಲಿ ಪರಿಣಿತಿ ಪಡೆದಂತಹ ಕೆಲವು ತಂಡಗಳಿದ್ದರೆ ಆ ಒಂದು ಏರೋಸ್ಪೇಸ್ಗೋಸ್ಕರ ಏನಾದರೂ ನಿಮ್ಮ ನೆಕ್ಸ್ಟ್ ಡೆವಲಪ್ಮೆಂಟ್ ಮಾಡಬೇಕು, ಆ ರೀತಿಯಾಗಿರುವಂತಹ ತಂಡದವರಿದ್ದರೆ ಅಂಥವರಿಗೆ ಜಾಗ ಮೀಸಲಾಗಿರುತ್ತೆ. ಈ ಸಿದ್ಧಾರ್ಥ ವಿಹಾರ ಟ್ರಸ್ಟ್ನಲ್ಲಿ ಏರೋಸ್ಪೇಸ್ಗೂ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೂ ಯಾವುದಕ್ಕೂ ಏನೂ ಕೂಡ ಸಂಬಂಧ ಇಲ್ಲ. ಇಂತಹ ಒಂದು ಟ್ರಸ್ಟ್ನ ಹೆಸರಲ್ಲಿ ಐದು ಎಕರೆ ಭೂಮಿಯನ್ನು, ಅದು ಕೂಡ ದೇವನಹಳ್ಳಿ ಸಮೀಪದಲ್ಲಿ ಇವರು ಮಂಜೂರಾತಿಯನ್ನು ಮಾಡ್ಕೊಂಡಿರ್ತಾರೆ. ಇದು ಯಾವ ರೀತಿಯಾಗಿದೆ ಅಂದರೆ, ಈ ರಾಜಕಾರಣಿಗಳು ಏನು ಮಾಡ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಇವರು ಆಡಿದ್ದೇ ಆಟ ಅನ್ನುವ ತರಹದಲ್ಲಾಗಿ ತರಹದಲ್ಲಾಗಿದೆ. ಅಲ್ಲಿ ಇವರು ಯಾಕೆ ಇಷ್ಟೋ ಇಷ್ಟು ದಿನ ಆ ರೈತರಿಗೋಸ್ಕರ ಏರೋಸ್ಪೇಸ್ ವಿಚಾರದಲ್ಲಿ ಇಷ್ಟೊಂದು ಕಗ್ಗಂಟಾಗಿತ್ತು ಅಂದರೆ ಬಹುಶಃ ಇದೇ ವಿಚಾರಕ್ಕಿರಬೇಕು. ಇಲ್ಲಿ ಈಗ ಖರ್ಗೆ ಅವರ ಹೆಸರು ಮಾತ್ರ ಬಂದಿದೆ, ಇನ್ನು ಅದು ಯಾವ್ಯಾವ ರಾಜಕಾರಣಿಗಳು ಇನ್ನು ಏನೇನು ಹೆಸರು ಹೇಳಿಕೊಂಡು ಅಥವಾ ಇನ್ನೇನೇನೋ ಅಕ್ರಮ ಮಾಡ್ಕೊಂಡಲ್ಲಿ ಆ ಭೂಮಿಯನ್ನು ವಶಪಡಿಸ್ಕೊಂಡಿದ್ದಾರೋ ಗೊತ್ತಿಲ್ಲ. ಸದ್ಯಕ್ಕೆ ಈಗ Mallikarjun Kharge ಅವರ ವಿಚಾರದಲ್ಲಿ ಈ ಕೇಸ್ ದಾಖಲಾಗಿದೆ. ವಕೀಲೆಯಾಗಿರುವಂತಹ ಲಕ್ಷ್ಮೀ ಅಯ್ಯಂಗಾರ್ ಅವರು ಈ ಒಂದು ಕೇಸನ್ನು ತಗೊಂಡಿದ್ದಾರೆ. ಲಕ್ಷ್ಮೀ ಅಯ್ಯಂಗಾರ್ ಯಾರು ಅನ್ನೋದು ನಿಮಗೆ ಗೊತ್ತಿರಬಹುದು. ಮೂಡಾ ಕೇಸ್ನಲ್ಲಿ ಸಿದ್ದರಾಮಯ್ಯ ಅವರ ಈ ಒಂದು ಅಕ್ರಮ ಅದೆಲ್ಲವೂ ಕೂಡ ಏನಿತ್ತಲ್ಲ, ಆ ವಿಚಾರವಾಗಿ ವಾದ ಮಾಡಿದಂತಹ ವಕೀಲೆ ಲಕ್ಷ್ಮೀ ಅಯ್ಯಂಗಾರ್ ಅವರು. ಹಾಗಾಗಿ ಅವರು ಈ ಒಂದು ಕೇಸನ್ನು ಈಗ ತಗೊಂಡಿದ್ದಾರೆ. ಒಂದು ಖಾಸಗಿ ದೂರು ಕೂಡ ದಾಖಲಾಗಿದೆ. ಆಗಸ್ಟ್ ಐದನೇ ತಾರೀಕು ಈ ಒಂದು ಕೇಸ್ನ ವಿಚಾರಣೆಗೆ ಬರುತ್ತೆ. ಗೆಳೆಯರೆ, ಇಲ್ಲಿ ಎಸ್ ಸಿ ಎಸ್ ಟಿ ಕೋಟಾದಲ್ಲಿ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಕೆಲಸ ಮಾಡೋದಿಲ್ಲ ಅಂದರೆ ಇವರು ಎಸ್ ಸಿ ಎಸ್ ಟಿ ಕೋಟಾದಲ್ಲಿ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಇದೊಂದು ಬೇಸಿಕ್ ಕಾಮನ್ ಸೆನ್ಸ್ ಇದು. ಆದರೂ ಕೂಡ ಇವರು ಎಸ್ ಸಿ ಎಸ್ ಟಿ ಕೋಟಾದಲ್ಲಿ ಅಪ್ಲೈ ಮಾಡಿದ್ದಾರೆ. ಆ ನಂತರ ಇವರು ಆ ಅರ್ಜಿಯಲ್ಲಿ ಅಥವಾ ಈ ಭರ್ತಿ ಮಾಡಬೇಕಾಗಿರೋ ಫಾರಮಲ್ಲಿ ಯಾವುದೇ ರೀತಿಯಾಗಿರುವಂತಹ ಇನ್ಫಾರ್ಮೇಷನನ್ನು ಕೊಡದೆ ಖಾಲಿ ಫಾರ್ಮಲ್ಲಿ ಇವರು ಆ ಒಂದು ಐದು ಎಕರೆ ಜಮೀನನ್ನು ಮಂಜೂರಾತಿ ಮಾಡ್ಕೋತಾರೆ ಅಂದರೆ ಇವರ ಪ್ರಭಾವ ಎಷ್ಟಿರಬೇಕು. ಪಾಪ ಬಡ ವಿದ್ಯಾರ್ಥಿಗಳು ಒಂದು ಐದು ಸಾವಿರನೋ ಹತ್ತು ಸಾವಿರನೋ ಸ್ಕಾಲರ್ಶಿಪ್ಗೋಸ್ಕರ ಅದೆಷ್ಟು ಫಾರಮ್ಗಳಿರುತ್ತೆ ಅದೆಲ್ಲವನ್ನೂ ಕೂಡ ಫಿಲ್ ಮಾಡಬೇಕು. ಆದರೆ ಇಂತಹ ರಾಜಕಾರಣಿಗಳಿಗೆ ಯಾವುದು ಕೂಡ ಇಲ್ಲ. ಹೋಗಿ ಒಂದು ಖಾಲಿ ಫಾರ್ಮ್ ಕೊಟ್ಟರೆ ಐದು ಎಕರೆ ಜಮೀನು ಮಂಜೂರಾತಿ ಆಗತ್ತೆ ಅಂದರೆ ಇನ್ನೇನು ಹೇಳಬೇಕು ಹೇಳಿ ಗೆಳೆಯರೆ, ನಮ್ಮ ವ್ಯವಸ್ಥೆ ಯಾವ ಹಂತಕ್ಕೆ ಬಂದಿದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಆನಂತರ ಗೆಳೆಯರೆ, ಈ ಕೇಸ್ನಲ್ಲಿ ಆಗಿರುವಂತಹ ಮತ್ತೊಂದು ಡೆವಲಪ್ಮೆಂಟ್ ಏನು ಅಂದರೆ, ಯಾವಾಗ ಸಿದ್ದರಾಮಯ್ಯ ಅವರ ಮೂಡಾ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತೋ ಆ ಸಮಯದಲ್ಲಿಯೇ ಇದು ನನ್ನ ಬುಡಕ್ಕೆ ಬರುತ್ತೆ ಅನ್ನುವಂತಹ ವಿಚಾರ ಗೊತ್ತಾಗುತ್ತಾ ಇದ್ದ ಹಾಗೆ ಖರ್ಗೆ ಅವರ ಆ ಒಂದು ಕುಟುಂಬದ ಟ್ರಸ್ಟ್ ಏನಿದೆಯಲ್ಲ ಆ ನಿವೇಶನವನ್ನು ಸರ್ಕಾರಕ್ಕೆ ವಾಪಸ್ ಮಾಡಿಬಿಡ್ತು. ಇಲ್ಲ, ನಾವು ನಮಗೆ ಬೇಡ ಅದು ಅಂತ ಹೇಳಿಬಿಡ್ತು. ಅಂದರೆ ಕದ್ದಿರುವಂತಹ ಮಾಲನ್ನು ಅಥವಾ ಕದ್ದಿರುವಂತಹ ವಸ್ತುಗಳನ್ನು ವಾಪಸ್ ಕಟ್ಟರೆ ವಾಪಸ್ ಕೊಟ್ಟು ಬಿಟ್ಟರೆ ಕದ್ದವನು ಕಳ್ಳ ಅಲ್ವಾ? ಅಥವಾ ಕದ್ದಿರುವಂತಹ ವಾಪಸ್ ಕೊಟ್ಬಿಟ್ರೆ ಅವನು ಒಳ್ಳೆಯವನಾಗ್ತಾನ? ಇಂತಹ ವಿಚಾರದಲ್ಲಿ ರಾಜಕಾರಣಿಗಳದ್ದು ಹೇಗೆ ವಿಚಾರ ಮಾಡ್ತಾರೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ ಗೆಳೆಯರೆ. ಯಾಕೆಂದರೆ ಹೌದು, ನಾನು ಅಕ್ರಮವಾಗಿ ಮಂಜೂರಾತಿ ಮಾಡ್ಕೊಂಡಿದ್ದೆ, ಅದನ್ನು ವಾಪಸ್ ಕೊಟ್ಬಿಟ್ಟಿದ್ದೀನಿ ಅಂತ ಸ್ವತಃ Mallikarjun Kharge ಅವರೇ ಹೇಳಿದ ಹಾಗೆ ಹೇಳಿದ ಹಾಗೆ ಆಗಿದೆ. ಈಗ ಅದು ಏನಾದರೂ ಸಕ್ರಮವಾಗಿ ಇವರಿಗೆ ಇವರ ಹೆಸರಲ್ಲಿ ಮಂಜೂರಾತಿ ಆಗಿದ್ದರೆ ಯಾಕೆ ಅದನ್ನು ವಾಪಸ್ ಕೊಟ್ಟರು? ಹಾಗಾದರೆ ಈಗ ಆಲ್ರೆಡಿ ಆ ಐದು ಎಕರೆನ ವಾಪಸ್ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇವರು ಮಾಡಿರುವಂತಹ ಮತ್ತೊಂದು ಅಕ್ರಮ ಏನು ಅಂದರೆ, ಬನಶಂಕರಿಯಲ್ಲಿ ಅಲೌಟ್ ಆಗಿರುವಂತಹ ಒಂದು ಎರಡು ಎಕರೆ ಒಂದು ಭೂಮಿ ಅದು. ಆ ಎರಡು ಎಕರೆ ಭೂಮಿಯನ್ನು ಅಲ್ಲಿಂದ ಅದನ್ನು ಬೇರೆ ಕಡೆಗೆ ತೊಗೊಂಡು ಹೋಗಿದ್ದಾರೆ. ಯಾಕೆ ಏನು ಮಾಡ್ತಾ ಇದ್ದಾರೆ ಇವರು, ಇವರ ಪ್ರಭಾವವನ್ನು ಯಾವ ರೀತಿಯಾಗಿ ಬಳಸ್ತಾ ಇದ್ದಾರೆ ಅನ್ನೋದೇ ಇಲ್ಲಿ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಮೊದಲನೇದಾಗಿ ಜನರು ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ವಿಚಾರ ಏನು ಅಂದರೆ, ಇಲ್ಲಿ ದಲಿತರು ಮತ್ತು ಹಿಂದುಳಿದ ವರ್ಗದವರನ್ನು ಈ ರಾಜಕಾರಣಿಗಳು ತಮ್ಮ ವೋಟ್ ಬ್ಯಾಂಕ್ಗಾಗಿ ತಾವು ದುಡ್ಡು ಮಾಡೋದಕ್ಕೋಸ್ಕರ ಯಾವ ರೀತಿಯಾಗಿ ಹೆಸರನ್ನು ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ಮೊದಲು ಗೊತ್ತಾಗಬೇಕು. ಇಲ್ಲಿ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ದಲಿತರಿಗೋಸ್ಕರ ಕೆಲಸ ಮಾಡೋದೇ ಇಲ್ಲ ಅದು. ಸೊ ಅಂತಹ ಟ್ರಸ್ಟ್ಗೆ ದಲಿತರ ಹೆಸರು ಹೇಳ್ಕೊಂಡು ಇವರು ಭೂಮಿಯನ್ನು ಮಂಜೂರಾತಿ ಮಾಡ್ಕೋತಾರೆ ಅಂದರೆ ಈಗ ನೀವೇ ಅರ್ಥ ಮಾಡ್ಕೊಳ್ಳಿ ಇದು ಯಾವ ಹಂತಕ್ಕೆ ಹೋಗುತ್ತೋ. ಒಟ್ಟಾರೆಯಾಗಿ ಈಗ ಆಗಸ್ಟ್ ಐದನೇ ತಾರೀಕು ಕೋರ್ಟ್ನಲ್ಲಿ ಈ ವಿಚಾರಣೆ ಆರಂಭ ಆಗುತ್ತೆ. ವಿಚಾರಣೆ ಆರಂಭ ಆದ ಮೇಲೆ ಅಲ್ಲಿ ಸಾಕ್ಷಿ ಅದು ಇದು ಏನೇನೋ ಆಗುತ್ತೆ. ಈ ಕೇಸ್ ಯಾವ ಹಂತಕ್ಕೆ ಹೋಗುತ್ತೆ ಅಂತ ಕಾದು ನೋಡಬೇಕು. Mallikarjun Kharge ಅವರ ಈ ಭೂ ಕಬಳಿಕೆ ಆರೋಪದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.